ನಾವು ಹುಟ್ಟಿದಾಗ್ಲಿಂದನೂ ಸರ್ ಪ್ರತಿಯೊಬ್ಬರು ನಮ್ಮ ಒಂದು ಪರಿಸರದಿಂದ, ನಮ್ಮ ಒಂದು ಭೂಮಿಯಿಂದ ಎಲ್ಲ ತಗೊಂಡಿದ್ದೀವಿ. ನಾವು ಏನು ಕೊಟ್ಟಿದ್ದೀವಿ ವಾಪಸ್ಸು ಅಂತ ಬರಬೇಕು. ನಾನು ಮಹಾತ್ಮ ಫುಡ್ಸ್ಗೆ ದಿನ ಏನಿಲ್ಲ ಅಂದರೂ ಒಂದು 7ರಿಂದ 8 ಅವರ್ ನಾನು ಸಮಯ ಕೊಡಲೇಬೇಕು ಸರ್. ಇಲ್ಲಾಂದರೆ ಕ್ವಾಲಿಟಿಯಲ್ಲಾಗಿರ್ಬೋದು, ಹೈಜೀನಲ್ಲಾಗಿರ್ಬೋದು, ಟೇಸ್ಟಲ್ಲಾಗಿರ್ಬೋದು ಸ್ವಲ್ಪ ವ್ಯತ್ಯಾಸಗಳಾಗ್ತವೆ. ಧರ್ಮಕ್ಕೆ ಸಂಬಂಧಪಟ್ಟಿದ್ದು ಏನೇ ಒಂದು ಕೆಲಸಗಳಿರಲಿ ಅದಕ್ಕೆ ನಾನು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್. ನನಗೆ ನನ್ನ ದೇಶ, ನನ್ನ ಧರ್ಮ, ನಮ್ಮ ದೇವಸ್ಥಾನಗಳು, ನಮ್ಮ ಹಸುಗಳು ಮೇಲೆ ತುಂಬ ಕಾಳಜಿ ಇದೆ. ಮತ್ತು ಒಂದು 3 ಶಾಲೆಯಲ್ಲಿ ಪ್ರತಿ ಶನಿವಾರ holistic development and life skill workshops ಇದು ಕಂಡಕ್ಟ್ ಮಾಡ್ತಾ ಇದ್ದೀವಿ ಥ್ರೂ ಸರ್ಟಿಫೈಡ್ ಕೌನ್ಸಿಲರ್ಸು.
ಗೊತ್ತಾಯ್ತು.
ಅನಾಥಾಶ್ರಮಗಳಿಗೆ ಹೋಗೋದಾಗಿರ್ಬೋದು, ಸ್ಕೂಲ್ಗೆ ಹೋಗಿ ನಮ್ಮ ಒಂದು ಹುಟ್ಟಿದಬ್ಬ ಆಚರಿಸ್ಕೊಳೋದು, ಅದು ನನ್ನ ಮೊದಲಿಂದ ನನಗೆ ವೈಯಕ್ತಿಕವಾಗಿ ನನಗೆ ಇಷ್ಟ ಇರಲಿಲ್ಲ.
ಆಚಾರ ಇಂಥ ಬೆಲೆ ಏರಿಕೆ, ಇಂಥ ಒಂದು ಸರ್ಕಸ್ಸು, ಇದ್ರ ಮಧ್ಯೆ ನೀವು ನೋಡಿ, ಈಗಿಲ್ಲಿ ಪನ್ನೀರ್ ಬಟರ್ ಮಸಾಲಕ್ಕೆ 95 ರೂಪಾಯಿ ಇಟ್ಟಿದ್ದೀರಿ, ಪನ್ನೀರ್ ಕಡಾಯಿ 85 ರೂಪಾಯಿ ಇದೆ, ಆಮೇಲೆ ಮಲಾಯಿ ಪನ್ನೀರ್ 95 ರೂಪಾಯಿ ಇದೆ. ಇದು ಹೊರಗಡೆಗೆಲ್ಲ ತುಂಬ ಕಾಸ್ಟ್ಲಿ ಐಟಮ್ ಇದು.
ಹಾಂ ಸರ್,
ಸೊ ಇದನ್ನು ನೀವು ಇಲ್ಲಿ ಈ ರೀತಿಯಲ್ಲಿ ಕೊಡ್ತಾ ಇರೋದು ಅದರಲ್ಲೂ ಇವತ್ತಿನ ಪೆಟ್ರೋಲು, ಡೀಸೆಲ್ಲು, ಹಾಲಿನ ರೇಟು ಎಲ್ಲವೂ ಈಗಿನ ವರ್ತಮಾನದಲ್ಲಿ ಜಾಸ್ತಿ ಆಗಿದೆ. ಒಂದಕ್ಕೊಂದು ಒಂದಕ್ಕೊಂದು ಕಂಪೇರ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಸಂದರ್ಭದಲ್ಲಿ ನೀವು ಇಷ್ಟು ಕಾಂಪಿಟೇಟಿವ್ ಆಗಿ, ಇಷ್ಟು ಕಡಿಮೆ ರೇಟಲ್ಲಿ, ಇಷ್ಟು ಅದ್ಭುತವಾದಂಥ ಇಡೀ ಬಿಲ್ಡಿಂಗನ್ನು, ಕಿಚನ್ನು ಅಥವಾ ಸಪ್ರೇಟ್ ಅದಕ್ಕೆ ವ್ಯವಸ್ಥೆಗಳು ಎಲ್ಲವನ್ನ ಮಾಡಿ 50-55 ಜನ ಇವರು ಇಟ್ಕೊಂಡಿದ್ದೀರಿ, ನೀವು ಸ್ಟಾಫ್ ಇಟ್ಕೊಂಡಿದ್ದೀರಿ, ಮೋಸ್ಟ್ ಹೈಜೆನಿಕ್ ಆಗಿ ಮಾಡ್ತಾ ಇದ್ದೀರಿ, ಯಾವುದೇ ಅಜಿನಮೋಟೋ ಕಲರು ಅಥವಾ ಇನ್ನೇನನ್ನು ಬಳಸ್ತಾ ಇಲ್ಲ.
ಹೌದು ಸರ್, ಸ್ಟಾಫ್ ಇದ್ದಾರೆ
ಸೊ ಇದು ಇದು ಹೇಗೆ ಇದು ಇದು ಮಿರಾಕಲ್ ಅಂತ ಅನಿಸ್ತಾ ಇದೆ ನನಗೆ. ಅದು ಬೆಂಗಳೂರಲ್ಲಿ, ಅದು BTM ಲೇಔಟಲ್ಲಿ.
ಸರ್. ಮಿರಕಲ್ ಅಂತ ಹೇಳಕ್ಕೆ ಬರಲ್ಲ, ಇದು ನನ್ನ ಒಂದು ದೃಢ ಒಂದು ನಿರ್ಧಾರ ಸರ್. ನಾನು ಈಗ ಒಂದು 4-5 ವರ್ಷದಿಂದ ನನ್ನೊಂದು 80ರಿಂದ 90% ಆಫ್ my time ಸೇವೆಗೆ ಅಂತಲೇ ಡೆಡಿಕೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿ, ಅದರಲ್ಲಿನೂ ಹೆಚ್ಚಿನ ಆದ್ಯತೆ ಊಟದ ಸಂಬಂಧಪಟ್ಟಂಥ ಒಂದು ಕೆಲಸಗಳೇ ಕೊಡಬೇಕು ಅಂತ ಇದ್ದಿದ್ದರಿಂದ ಇದು ಒಂದು ಸಾಧ್ಯ ಆಗಿದೆ ಸರ್.
ಹ್ಞೂ.
ಸೊ ಮಿರಕಲ್ ಅಂತ ಹೇಳೋಕ್ಕೆ ನಾನು ಯಾಕೆ ಒಪ್ಪಲ್ಲ ಅಂದರೆ, ಇದು ಯಾರಾದರೂ ಯಾರ ಕೈಲಾದರೂ ಇದು ಸಾಧ್ಯ sir. Only thing is they need the will to do something. ಇವಾಗ ಹೇಗೆ ಒಂದು,
ಅಂದರೆ ಸಮಾಜಕ್ಕೇನಾದರೂ ಮಾಡಬೇಕು ಅನ್ನುವಂಥ ನಿಜವಾದ ಕಾಳಜಿ ಇರಬೇಕು.
ಹೌದು ಸರ್.
ಕೇವಲ ವ್ಯಾಪಾರ, ಕೇವಲ ವ್ಯವಹಾರ, ಕೇವಲ ದುಡ್ಡು, ಕೇವಲ ಇದು ಅಂತ ಹೊರಟ್ರೆ ಇದು ಮಾಡಲಿಕ್ಕೆ ಆಗೋದಿಲ್ಲ.
ಸರ್ ಸಾಧ್ಯನೇ ಇಲ್ಲ. Because sir ಕೆಲವೊಂದು ಕ್ಯಾಟಗರಿ ಆಫ್ ಪೀಪಲ್ಗೆ ಅದು ಅನಿವಾರ್ಯ ಇರುತ್ತೆ ಸರ್. ನಾನು ನೋಡ್ದಂಗೆ ಎಲ್ಲರಿಗೂ ಇರಲ್ಲ. Because ಸುಮಾರು ಜನಕ್ಕೆ ಅವರು ಕಳೆದೋಗಿರ್ತಾರೆ ಅವರ ಒಂದು ಕೆಲಸದ ಒಂದು ರುಟೀನಲ್ಲಿ ಆಗಿರ್ಬೋದು, ಇಲ್ಲಾಂದರೆ ಅವರ ಒಂದು ಸೋಷಿಯಲ್ ಸರ್ಕಲ್, ಇಲ್ಲಾಂದರೆ ಬೇರೆ ಒಂದು ಒತ್ತಡಗಳಿಗೆ ಅವ್ರು ಎಷ್ಟು ಒಂದು ಅದರಲ್ಲಿ ತೊಡಸ್ಕೊಂಡ್ಬಿಟ್ಟಿರ್ತಾರೆ ಅಂದರೆ, ಅದನ್ನ ಬಿಟ್ಟು ಆಚೆ ನನ್ನ ಕೈಯಲ್ಲಿ ಮಾಡುವಂಥದ್ದು ಇನ್ನೂ ಸುಮಾರು ಕೆಲಸಗಳಿದ್ದಾವೆ, ನನ್ನ ಕೈಯಲ್ಲಿ ಇನ್ನೂ ಏನಾದರೂ ಒಂದು ಸಮಾಜಕ್ಕಾಗಿರ್ಬೋದು ಸರ್, ಅದು ಪ್ರಾಣಿನೇ ಆಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಪರಿಸರಕ್ಕಾಗಿರ್ಬೋದು ಸರ್, ಎಲ್ಲರಿಂದನೂ ಏನಾದರೂ ಒಂದು ಕೆಲಸ ಆಗೇ ಆಗಬೇಕು.
ಹೌದು,
ಬಟ್ ಅದು ಸುಮಾರು ಜನಕ್ಕೆ ಆ ಒಂದು ಮೋಟಿವೇಶನ್ ಬರ್ತಾ ಇಲ್ಲ ಮಾಡೋದಕ್ಕೆ. ಸೊ ಇದು ಬರಬೇಕು ಅಂತ ನನ್ನ ಒಂದು ಉದ್ದೇಶ ಇದೆ. ಯಾಕೆ ಅಂದರೆ ಸರ್, ಇದು ಎಲ್ಲರೂ ಏನು ಅರ್ಥ ಮಾಡ್ಕೊಬೇಕು ಅಂದರೆ, ನಾವು ಹುಟ್ಟಿದಾಗ್ಲಿಂದನೂ ಸರ್ ಪ್ರತಿಯೊಬ್ಬರೂ ನಮ್ಮ ಒಂದು ಪರಿಸರದಿಂದ, ನಮ್ಮ ಒಂದು ಭೂಮಿಯಿಂದ ಎಲ್ಲ ತಗೊಂಡಿದ್ದೀವಿ. ನಾವು ಏನು ಕೊಟ್ಟಿದ್ದೀವಿ ವಾಪಸ್ಸು ಅಂತ ಬರಬೇಕು.
ಸತ್ಯ.
ಯಾವುದೋ ಒಂದು ಸಣ್ಣ ರೀತಿಯಲ್ಲಿ, ಓಕೆ, ಯಾರಾದರೂ ಒಬ್ಬರ ಕೈಯಲ್ಲಿ ಏನೋ ಒಬ್ಬರು ಧನ ಸಹಾಯ ಮಾಡೋಕ್ಕಾಗಿಲ್ಲ, ಇನ್ನೊಂದು ರೀತಿ ಸಹಾಯ ಮಾಡೋಕ್ಕಾಗಿಲ್ಲ ಅಂದರೆ ಅಟ್ಲೀಸ್ಟ್ ನಮ್ಮ ಪರಿಸರನ ಸ್ವಚ್ಛವಾಗಿ ಇಟ್ಕೊಳಕ್ಕಾದರೂ ಒಂದು ಎಫರ್ಟ್ ಹಾಕಬೇಕು. ಬಟ್ ಅದು ಇವಾಗ ನಾನು ನೋಡ್ದಂಗೆ ಸುಮಾರು ಜನ ಸೋ ಕಾಲ್ಡ್ ಎಜುಕೇಟೆಡ್ ಪೀಪಲ್, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇರೋರು, ಅವರೇ ನಮ್ಮ ರಸ್ತೆಗಳನ್ನ, ರಸ್ತೆ ಮೇಲೆ ಪೇಪರ್ ಹಾಕೋದಂತೆ, ಅಲ್ಲಿ ಬಿಸಾಕೋದು, ಇದೆಲ್ಲ ಮಾಡ್ತಾ ಇದ್ದಾರೆ ಸರ್.
ಅಯ್ಯೋ, ಎಲ್ಲ ಮಾಡ್ತಾರೆ,
ಇಲ್ಲ, ನಾನು ನೋಡ್ದಂಗೆ ಎಷ್ಟೋ ಜನ ಸಾಫ್ಟ್ವೇರಲ್ಲಿ ಕೆಲಸ ಮಾಡೋರು ಹೋಗಿ ನಮ್ದು ಏನು ರಾಜಕಾಲುವೆ ಮೋರಿ ಹರಿತಾ ಇರುತ್ತೆ, ಅದ್ರಲ್ಲಿ ಹೋಗಿ ಕಸ ಬಿಸಾಕ್ಬಿಡ್ತಾರೆ. ಯಾಕೆಂದರೆ ಬೆಳಗ್ಗೆ BBMP ಅವ್ರು ಬಂದಾಗ ಅವ್ರಿಗೆ ಎದ್ದು ಬಂದು ಕಸ ಕೊಡೋಕ್ಕೆ ಅವ್ರಿಗೆ ಲೇಸಿನೆಸ್ಸು, ಸೋಂಬೇರಿತನ.
ಕೊಡ್ಲಿಕ್ಕಾಗೋದು ಲೇಜಿನೆಸ್.
ಸೊ ಇವೆಲ್ಲ ನಡೀತಾ ಇದೆ.
ಹೌದು,
ಸೊ ಅದರಿಂದಾಗಿ ನನಗೆ ಅದೊಂದು ದೃಢ ನಿರ್ಧಾರ ಮಾಡ್ಕೊಂಡಿರೋದ್ರಿಂದ ಏನೋ ನನ್ನ ಸಮಾಜಕ್ಕೆ, ನನ್ನ ದೇಶಕ್ಕೆ ನಾನೇನಾದರೂ ಒಂದು ಕೆಲಸ ಮಾಡಲೇಬೇಕು ಅನ್ನೋದ್ರಿಂದ ಇದಕ್ಕೆ ನಾನು ಮಹಾತ್ಮ ಫುಡ್ಸ್ಗೆ ದಿನ ಏನಿಲ್ಲ ಅಂದರೂ ಒಂದು 7ರಿಂದ 8 ಅವರ್ ನಾನು ಸಮಯ ಕೊಡಲೇಬೇಕು ಸರ್. ಇಲ್ಲಾಂದರೆ ಕ್ವಾಲಿಟಿಯಲ್ಲಾಗಿರ್ಬೋದು, ಹೈಜೀನಲ್ಲಾಗಿರ್ಬೋದು, ಟೇಸ್ಟಲ್ಲಾಗಿರ್ಬೋದು ಸ್ವಲ್ಪ ವ್ಯತ್ಯಾಸಗಳಾಗ್ತವೆ. ಸೊ ಅದನ್ನ ಅವಾಯ್ಡ್ ಮಾಡ್ಕೊಳಕ್ಕೆ ನಾನು ಒಂದು 7ರಿಂದ 8 ಗಂಟೆ ಸಮಯ ಅದಕ್ಕೆ ಕೊಡಲೇಬೇಕು. And food is a very critical thing, because ಇಲ್ಲಿ ನಮ್ಮನ್ನು ನಂಬ್ಕೊಂಡು ಸಾವಿರಾರು ಜನ ಇಲ್ಲಿ ಬಂದು ಊಟ ಮಾಡ್ತಾ ಇದ್ದಾಗ ಏನೂ ಹೆಚ್ಚು ಕಮ್ಮಿ ಆಗಬಾರ್ದು. ಯಾವುದೇ ರೀತಿ ಫುಡ್ ಪಾಯ್ಸನಿಂಗ್ ಆಗಿರ್ಬೋದು, ಇಲ್ಲಾಂದರೆ ಅಡಲ್ಟ್ರೇಷನ್ ಆಗಿರ್ಬೋದು, ಅದಕ್ಕೆ ನಾವು ಅವಕಾಶ ಕೊಡೋಕ್ಕಾಗಲ್ಲ.
ಕರೆಕ್ಟ್.
ಸೊ ನನ್ನ ಪ್ರೆಸೆನ್ಸು ಇದ್ದಾಗ ಇನ್ನು ಸ್ವಲ್ಪ ಒಳ್ಳೆ ಗುಣಮಟ್ಟದಲ್ಲಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಮಹಾತ್ಮಗೆ ಒಂದು 7ರಿಂದ 8 ಅವರ್ಸ್ ಟೈಮ್ ಕೊಡ್ತೀನಿ. ಅದು ಅಲ್ದಿರ ನನ್ನ ಕಡೆಯಿಂದ ಸುಮಾರು ದೇವಸ್ಥಾನಗಳಿಗೆ ದಿನನಿತ್ಯ ಪ್ರಸಾದ ಸೇವೆಗೋಸ್ಕರ ಪ್ರಸಾದ ಕಳಿಸ್ತೀವಿ.
ಎಲ್ಲೆಲ್ಲ ಕಳಿಸ್ತೀರಿ?
ಸರ್? BTM ಅಲ್ಲೇ, BTM Ganapati ದೇವಸ್ಥಾನ ಒಂದಿದೆ, ಮತ್ತು ಶನಿ ಮಹಾತ್ಮ ದೇವಸ್ಥಾನ ಒಂದಿದೆ, ಮತ್ತು ಸಾಯಿಬಾಬಾ ದೇವಸ್ಥಾನ ಒಂದಿದೆ, ಇಲ್ಲೆಲ್ಲ ಪ್ರಸಾದ ಹೋಗುತ್ತೆ.
ಹ್ಞೂ
ಸೊ ಅದು ಬಿಟ್ಟು ಈಗಲೂ ವಾರಕ್ಕೆ 2ರಿಂದ 3 ದಿನ
ಹ್ಞೂ
ನಾನು ಹೇಳ್ದಂಗೆ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಮತ್ತು ವಯಸ್ಸಾಗಿರೋರಿಗೆ ಮತ್ತು ಬಡ ಹೆಣ್ಮಕ್ಳಿಗೆ, ಎಕ್ಸ್ಪೆಕ್ಟೆಡ್ ಮದರ್ಸ್ಗೆ ಪ್ರತಿ ಶುಕ್ರವಾರ ಮತ್ತು ಶನಿವಾರ ಊಟ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ. ಅದು
ಸುಮಾರು ಯಾವ ಯಾವ ಲೆವೆಲ್ಲಿಗೆ ಇರ್ತದ್ರಿ ಕ್ವಾಂಟಿಟಿ?
ಸರ್ ಈಚ್ ಲೊಕೇಶನ್ ಇವಾಗ BTM ನಾವು 2 ಲೊಕೇಶನಲ್ಲಿ ಮಾಡ್ತಾ ಇದ್ದೀವಿ. ಪ್ರತಿ ಲೊಕೇಶನಲ್ಲಿ ನಾವು ಏನಿಲ್ಲ ಅಂದ್ರೂ ಒಂದು 300ರಿಂದ 350 ಪ್ಯಾಕೆಟು ಊಟ ಕೊಡ್ತೀವಿ ಸರ್, ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಕಳಿಸ್ತಾ ಇದ್ದೀರಿ. ಹ್ಞೂ
ಸೊ ಇದು ಅಲ್ದಿರ ಗೌರ್ಮೆಂಟ್ ಶಾಲೆಗಳಲ್ಲಿ ಪ್ರತಿ ಶನಿವಾರ ಮಕ್ಕಳಿಗೆ ಊಟ ಕೊಡ್ತಾ ಇದ್ದೀವಿ ಒಂದು 3 ಶಾಲೆಯಲ್ಲಿ.
ಹ್ಞೂ
ಅದು ರೀಸನ್ ಯಾಕೆ ಅಂದರೆ ಶನಿವಾರ ಮಕ್ಕಳಿಗೆ ಗೌರ್ಮೆಂಟ್ ಮುಖಾಂತರ ಮಿಡ್ ಡೇ ಮೀಲ್ ಬರಲ್ಲ. ಸೋಮವಾರದಿಂದ ಶುಕ್ರವಾರ ಅವ್ರಿಗೆ ಮಿಡ್ ಡೇ ಮೀಲ್ ಬರುತ್ತೆ, ಶನಿವಾರ ಅವ್ರಿಗೆ ಬರೋದಿಲ್ಲ.
ಗೊತ್ತಾಯ್ತು.
ಸೊ ಅದರಿಂದಾಗಿ ಸುಮಾರು ಗೌರ್ಮೆಂಟ್ ಶಾಲೆಗಳಲ್ಲಿ ಅಟೆಂಡೆನ್ಸ್ ಕಮ್ಮಿ ಇದೆ, ಶನಿವಾರ ಡ್ರಾಪ್ ಇದೆ.
ಶನಿವಾರ ಡ್ರಾಪ್ ಆಗ್ತದೆ. ಹ್ಞೂ
ಎರಡನೇದು, ನಾನು ಒಂದು 2-3 ಸ್ಲಮ್ಮಲ್ಲಿ ಹೋಗಿ ಒಂದು 8-9 ವರ್ಷ ಹಿಂದೆ ಒಂದು ಸರ್ವೆ ಮಾಡಿದಾಗ ಈ ಮಕ್ಕಳು ಬೆಳಗ್ಗೆ ತಿಂಡಿ ತಿಂತಾರೆ, ತಿಂಡಿ ಬರುತ್ತೆ sir, mid day meal scheme ಕೆಳಗಡೆ ಶನಿವಾರ ಬೆಳಗ್ಗೆ ಸ್ಕೂಲ್ಗೆ ತಿಂಡಿ ಬರುತ್ತೆ. ಸೊ ಅದು ತಿಂದ ಮೇಲೆ ಒಂದು ಅಟ್ಲೀಸ್ಟ್ ಒಂದು 100ರಲ್ಲಿ ಒಂದು 70ರಿಂದ 80 ಜನ ಮಕ್ಕಳು ಅವ್ರದ್ದು ನೆಕ್ಸ್ಟ್ ಊಟ ಬಂದು ಅವತ್ತು ರಾತ್ರಿ.
ಹಾಂ,
ಯಾಕೆ ಅಂದರೆ ಇವರು ತಂದೆ ತಾಯಿ ಇಬ್ಬರು ಎಲ್ಲಾದರೂ ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರೆ, ಅವ್ರ ತಾಯಿ ಅಂದರು ಅಡುಗೆ ಮಾಡಿ ಇಟ್ಟಿರಲ್ಲ.
ಕೆಲಸ ಹೋಗ್ತಾರೆ.
ಸೊ ಏನು ಮಾಡ್ತಾರೆ, ಇದರಲ್ಲಿ ಕೆಲವು ಮಕ್ಕಳಿಗೆ ಅವ್ರ ತಂದೆ ತಾಯಿ ಒಂದು 5 ರೂಪಾಯಿ 10 ರೂಪಾಯಿ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ.
ಹ್ಞೂ
ಅದರೆಲ್ಲ ಆ ಮಗು ಏನು ಮಾಡುತ್ತೆ, ಯಾವುದೋ ಒಂದು ಚಾಕ್ಲೇಟೋ ಇಲ್ಲಾಂದರೆ ಒಂದು ಬಿಸ್ಕೆಟೋ ತೊಗೊಂಡು ತಿನ್ಬಿಡುತ್ತೆ, ಲೇಸ್ ಚಿಪ್ಸ್ ಯಾವುದೋ ತೊಗೊಂಡು ತಿನ್ನುತ್ತೆ. ಸೊ ಈ ಒಂದು ಸಮಸ್ಯೆ ನನಗೆ ಐಡೆಂಟಿಫೈ ಆದಾಗ ಸರಿ, ಈ ಮಕ್ಕಳಿಗೆ ಒಂದು ಪೌಷ್ಟಿಕತೆ ಸಿಗಬೇಕು. ಎರಡನೇದು ಆ ತಾಯಿ ಆದವಳು ಯಾರೇ ಇರಲಿ, ಆ ಹುಡುಗಿಗೂ ಸ್ವಲ್ಪ ನೆಮ್ಮದಿ ಆಗಬೇಕು, ಯಾರೋ ಬಂದು ನನ್ನ ಮಗುಗೆ ಊಟ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು.
ಹೌದು
Because ನಾನು ಒಂದೇನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ, ಒಂದು ತಂದೆ ತಾಯಿಗೆ ಮಕ್ಕಳ ಮೇಲೆ ಇರುವಂಥ ಒಂದು ಮಮತೆ ಮಮಕಾರ, ಅದಕ್ಕೆ ಮತ್ತು ಅವರ ಒಂದು ಫೈನಾನ್ಷಿಯಲ್ ಪೊಸಿಷನ್ಗೆ there is no ಏನು ಲಿಂಕ್.
ಹೌದು.
ಸೊ ಒಂದು ಶ್ರೀಮಂತರಿಗೆ ಅವರು ಮಕ್ಕಳ ಮೇಲೆ ಎಷ್ಟು ಪ್ರೀತಿ ಕಾಳಜಿ ಇರುತ್ತೆ, ಬಡವ್ರಿಗೂ ಅಷ್ಟೇ ಪ್ರೀತಿ ಕಾಳಜಿ ಇರುತ್ತೆ, ಬಟ್ ಜಾಸ್ತಿನೇ ಇರುತ್ತೆ.
ಅಥವಾ ಒಂದು 5 ಪಟ್ಟು ಒಂದು 4 ಪಟ್ಟು ಜಾಸ್ತಿನೇ ಇರುತ್ತೆ.
ಹೌದು ಸರ್, ಬಟ್ ಅದನ್ನ ಅವ್ರಿಗೆ ತೋರಿಸ್ಕೊಳೋ ಅಂತ ಒಂದು ಮೀನ್ಸ್ ಇರೋದಿಲ್ಲ, ಅನಿವಾರ್ಯತೆ.
ಹೌದು, ಅವರಾದರೂ ಹೊಟ್ಟೆ ಹೊಟ್ಟೆ ಬಟ್ಟೆ ಕಟ್ಕೊಂಡು ಮಕ್ಕಳು ಕೊಡ್ತಾರೆ.
ಮಕ್ಕಳನ್ನ ಬೀದಿಲಿ, ಹೌದು ಹೌದು ಹೌದು, ಮಕ್ಕಳನ್ನ ಬೀದಿಲಿ ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ, ಇಲ್ಲಾಂದ್ರೆ ಊಟ ಇಲ್ಲ ಅಂದ್ರೆ ಗೊತ್ತಿದ್ರು ಅವರು ಆ ದಿನಗೂಲಿಗೆ ಸಂಪಾದನೆ ಮಾಡ್ಕೊಂಡ್ ಬರಕ್ಕೆ ಹೋಗ್ತಾರೆ.
ಹಾಂ,
ಸೊ ಅದರಿಂದಾಗಿ ಆ ತಾಯಿ ಆದವಳು ಯಾರಿದ್ದಾಳೆ ಅವಳಿಗೂ ಒಂದು ಒಂದು ನೆಮ್ಮದಿ ಸಿಗಬೇಕು, ಓ ನನ್ನ ಮಗು ಹಸುಕೊಂಡಿಲ್ಲ, ಊಟ ಸಿಕ್ಕಿದೆ, ಯಾರೋ ಬಂದು ಊಟ ಕೊಡ್ತಾ ಇದ್ದಾನೆ ಅನ್ನೋ ಒಂದು ರೀಸನ್ಗೆ ನಾವು ಗೌರ್ಮೆಂಟ್ ಶಾಲೆಗಳಲ್ಲಿ ಊಟ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಶನಿವಾರ ಮಾತ್ರ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದು ಬಿಟ್ಟು ಕೆಲವೊಂದು ಪ್ರೈವೇಟ್ ಸ್ಕೂಲ್ಸ್ ಇದ್ದಾವೆ, ಅನ್ಏಡೆಡ್ ಸ್ಕೂಲ್ಸು, ಬಡ ಮಕ್ಕಳು ಬರುವಂಥವು, ಅಂತಲೇ ಊಟ ಕೊಡ್ತೀವಿ. ಸೊ ಅದಲ್ದಿರ ಪ್ರತಿ ವರ್ಷ ಒಳ್ಳೆ ಟೆಂತಲ್ಲಿ ಮತ್ತು PUCಯಲ್ಲಿ 80% ಮೇಲೆ ಮಾರ್ಕ್ಸ್ ತೊಗೊವಂಥ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ಸ್ ಕೊಟ್ಕೊಂಡು ಬರ್ತಾ ಇದ್ದೀವಿ. ಮತ್ತು ನಮ್ಮ ಒಂದು ಸಾಂಸ್ಕೃತಿಕ ಮತ್ತು ಧರ್ಮಕ್ಕೆ ಸಂಬಂಧಪಟ್ಟಿದ್ದು ಏನೇ ಒಂದು ಕೆಲಸಗಳಿರಲಿ ಅದಕ್ಕೆ ನಾನು ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ದೀನಿ ಸರ್. Because ನನಗೆ ನನ್ನ ಇದು ಹೇಳೋಕ್ಕೆ ನನಗೆ ಯಾವುದೇ ರೀತಿ ಒಂದು ಹಿಂಜರಿಕೆ ಆದರೆ ಮುಜುಗರ ಇಲ್ಲ.
ಮುಜುಗರ ಇಲ್ಲ, ಇಲ್ಲ.
ನನಗೆ ನನ್ನ ದೇಶ, ನನ್ನ ಧರ್ಮ, ನಮ್ಮ ದೇವಸ್ಥಾನಗಳು, ನಮ್ಮ ಹಸುಗಳು ಮೇಲೆ ತುಂಬ ಕಾಳಜಿ ಇದೆ. ಸೊ ಅದಕ್ಕೋಸ್ಕರ ನಾನು ಯಾವತ್ತೇ ಆಗಲಿ ನನಗೊಂದು ಅವಕಾಶ ಸಿಕ್ಕಿದೆ ಅಂದರೆ ನಾನು ಮುಂದೆ ನಿಂತಿರ್ತೀನಿ ಕೆಲಸ ಮಾಡೋಕ್ಕೆ. ಈ ವರ್ಷದಲ್ಲಿ ಫಾರ್ ಎಕ್ಸಾಂಪಲ್ ನಮ್ಮ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ಬೋದು, ಅದಾದಮೇಲೆ ರಾಮನವಮಿ ಬಂತು, ಹನುಮಾನ್ ಜಯಂತಿ ಬಂತು, ಉಗಾದಿ ಬಂತು.
ಪ್ರತಿಷ್ಠಾಪನೆ,
ಸೊ ಇದರಲ್ಲಿ ಎಲ್ಲರಿಗಿಂತ ಮುಂಚೆ ನಾನು ಇರ್ತೀನಿ ಅಂತ ಹೇಳೋದಕ್ಕೆ ನನಗೆ ಒಂದು ಹೆಮ್ಮೆ ಇದೆ ಸರ್.
ಹೆಮ್ಮೆ,
ದುರಂಕಾರ ಇಲ್ಲ, ಹೆಮ್ಮೆ ಇದೆ.
ಹೆಮ್ಮೆ ಇದೆ.
ಅದು ನನಗೆ ಅವಕಾಶ ದೇವ್ರು ಕೊಡ್ತಾ ಇದ್ದಾನೆ, ಅವನ ಶಕ್ತಿ ನಂಗೆ ದೇವ್ರು ಕೊಟ್ಟಿದ್ದಾನೆ ಇವೆಲ್ಲ ಕೆಲಸಗಳು ಮಾಡೋಕ್ಕೆ ಅಂತ. ಪ್ಲಸ್ ಅದಲ್ದಿರ ಇಲ್ಲಿ ನಮ್ಮ ಆಫೀಸ್ ಆಚೆನೂ ಪ್ರತಿ ತಿಂಗಳು ಒಂದು ಸಾಮೂಹಿಕ ಪೂಜೆ ಅಂತ ಮಾಡ್ತೀವಿ,
ಹಾಂ,
ಹುಣ್ಣಿಮೆಗೆ ಇಲ್ಲಾಂದರೆ ಅಮಾವಾಸ್ಯೆಗೆ. ಆವತ್ತೂ ಅಷ್ಟೇ ಒಂದು ಏನಿಲ್ಲ ಅಂದರೂ ಒಂದು 600-700 ಜನಕ್ಕೆ ಅವತ್ತು ಪ್ರಸಾದ ವಿನಿಯೋಗ ಇರುತ್ತೆ. ಇದು ಯಾಕೆ ಮಾಡ್ತೀವಿ ಅಂದರೆ ಇದು ಒಂದು ಇಂಡಸ್ಟ್ರಿಯಲ್ ಆಗಿರೋದ್ರಿಂದ ಇಲ್ಲಿ ಸುಮಾರು ಜನ ಹೆಣ್ಮಕ್ಳು ದೂರ ಬಾರದಿಂದ ಕೆಲಸ ಮಾಡೋಕ್ಕೆ ಅಂತ ಕೆಲಸಕ್ಕೆ ಅಂತ ಬರ್ತಾರೆ.
ಗೊತ್ತಾಯ್ತು.
ಸೊ ಅವ್ರಿಗೆ ಹೇಗಿರುತ್ತೆ ಅವ್ರ ದಿನಚರಿ ಅಂದರೆ, ಅವ್ರಿಗೆ ತಿಂಗಳಲ್ಲಿ ಒಂದು ಸತಿನೂ ದೇವಸ್ಥಾನಕ್ಕೆ ಹೋಗುವಂಥ ಒಂದು ಅವಕಾಶ ಸಿಗಲ್ಲ. ಬಟ್ ಅವ್ರಿಗೂ ದೇವಸ್ಥಾನಕ್ಕೆ ಹೋಗಬೇಕು, ದೇವ್ರ ಮುಂದೆ ಕೈ ಮುಗಿಬೇಕು, ಒಂದು ಪ್ರಾರ್ಥನೆ ಮಾಡಬೇಕು ಅಂತ ಇರುತ್ತೆ. ಬಟ್ ಅವ್ರಿಗೆ ಒಂದು ಅವಕಾಶ ಸಿಗಲ್ಲ. ಅದರಿಂದಾಗಿ ಈ ಒಂದು ಸಾಮೂಹಿಕ ಪೂಜೆ ಅಂತ ನಾನು ವ್ಯವಸ್ಥೆ ಮಾಡೋದ್ರಿಂದ ಅವ್ರು ಕೆಲಸ ಮುಗ್ದಾದ್ಮೇಲೆ ಸಂಜೆ ಒಂದು 5:30, ಒಂದು 5 ನಿಮಿಷ ಬಂದು ದೇವ್ರ ಮುಂದೆ ನಿಂತ್ಕೊಂಡು ಕೈ ಮುಗಿದ್ಬಿಟ್ಟು ಪ್ರಸಾದ ತಗೊಂಡು ಖುಷಿಯಿಂದ ಹೋಗ್ತಾರೆ. ಅದು ನಿಮಗೆ ವೀಡಿಯೋಸ್ ಎಲ್ಲ ಇದೆ, ಅದ್ರಲ್ಲಿ ಗೊತ್ತಾಗುತ್ತೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂದ್ಬಿಟ್ಟು. ಸೊ ಅವ್ರಿಗೋಸ್ಕರ ಈ ಪ್ರೋಗ್ರಾಮ್ಸು ಮಾಡ್ತಿರೋದು. ಸೊ ಅದಲ್ದಿರ ಮೇ ಬಿ ಸ್ಪೋರ್ಟ್ಸ್ ರಿಲೇಟೆಡು, ಇಲ್ಲಿ ನಮ್ಮದು ಲೋಕಲಲ್ಲಿ ಯಾರೆಲ್ಲ ಟ್ಯಾಲೆಂಟೆಡ್ ಸ್ಪೋರ್ಟ್ಸ್ ಪೀಪಲ್ ಇರ್ತಾರೆ ಅವ್ರಿಗೂ ಕೈಲಾದ ಸಪೋರ್ಟ್ ಮಾಡ್ತಾ ಇರ್ತೀವಿ. ಮತ್ತು ಒಂದು 3 ಶಾಲೆಯಲ್ಲಿ ಪ್ರತಿ ಶನಿವಾರ holistic development and life skill workshops ಇದು ಕಂಡಕ್ಟ್ ಮಾಡ್ತಾ ಇದ್ದೀವಿ ಥ್ರೂ ಸರ್ಟಿಫೈಡ್ ಕೌನ್ಸಿಲರ್ಸು.
ಗೊತ್ತಾಯ್ತು ಗೊತ್ತಾಯ್ತು.
ಅದು ಯಾಕೆ ಅಂದರೆ ಈ ಸ್ಕೂಲ್ಸ್ ಬರುವಂಥ ಮಕ್ಕಳೆಲ್ಲ ಆಲ್ಮೋಸ್ಟ್ ಮೆಜಾರಿಟಿ ಆಫ್ ದೆಮ್ ಅವರು ಲೋವರ್ ಇನ್ಕಮ್ ಗ್ರೂಪ್ಸಿಂದ ಬರುವಂಥ ಮಕ್ಕಳು.
ಕರೆಕ್ಟ್.
ಅವ್ರಿಗೂ ಸ್ವಲ್ಪ ಲೈಫ್ ಸ್ಕಿಲ್ ಬಗ್ಗೆ ಏನು ಅರಿವಾಗಲಿ, ಬಿ it grooming ಆಗಿರ್ಬೋದು, ಲ್ಯಾಂಗ್ವೇಜ್ ಆಗಿರ್ಬೋದು, ಕಮ್ಯುನಿಕೇಷನ್ ಆಗಿರ್ಬೋದು, how to behave with their peers and <coughs> teachers ಆಗಿರ್ಬೋದು, ಇದೆಲ್ಲ ಅವ್ರಿಗೆ ಲೈಫಲ್ಲಿ ತುಂಬ ಹೆಲ್ಪ್ ಆಗುತ್ತೆ.
ಅರಿವಾಗಲಿ. ಹೌದು,
ಸ್ಕೂಲಿಂದ ಇವ್ರಿಗೆ ಈ ಒಂದು ಪಾಠ ಸಿಗೋದು ಕಷ್ಟ, because ಅದು ಸಿಲೆಬಸ್ಸಲ್ಲಿ ಇಲ್ಲ.
ಸಿಗೋದಿಲ್ಲ. ಹೌದು, ನಿಮ್ಗೆ ಆ ಥರದ ಮಾಡಿ ಹೋಗಿ ಮಾಡುವಾಗ ಅಲ್ಲಿ ಸ್ಕೂಲಿನ ಇದಿದೆಯಾ, ಪ್ರೋತ್ಸಾಹ ಇಲ್ಲ?
ಹೌದು ಸರ್, ನಾವು ಮೊದಲೇ ಅಲ್ಲಿ ಹೆಡ್ ಮಾಸ್ಟರ್ಸ್ಗೆಲ್ಲ ಪರ್ಮಿಷನ್ ತೊಗೊಂಡು ಅವರು ನಿಗದಿ ಮಾಡಿರ್ತಾರೆ, ನೀವು ಈ ವಾರದಲ್ಲಿ ಈ ದಿನ ನೀವು ಕಂಡಕ್ಟ್ ಮಾಡ್ಬೋದು ಕ್ಲಾಸಸ್ ಅಂದ್ಬಿಟ್ಟು. ಸೊ ಇದು ಲಾಂಗ್ ಟರ್ಮಲ್ಲಿ, because ಬರೀ ಒಂದು ಸೆಷನ್ ಮಾಡಿದ್ರೆ ಅದರಿಂದ ಮಕ್ಳಿಗೆ ಅಷ್ಟೊಂದು ಪರಿಣಾಮ ಬೀರಲ್ಲ, ಇಂಪ್ಯಾಕ್ಟ್ ಆಗಲ್ಲ.
ಕರೆಕ್ಟು.
ಸೊ ಅದಕ್ಕೋಸ್ಕರ ನಾವು 7ರಿಂದ 8 ತಿಂಗಳು ಪ್ರತಿ ತಿಂಗಳು ಒಂದು ಇಲ್ಲಾಂದರೆ 2 ಸೆಷನ್ನು ಪ್ರತಿ ಸ್ಕೂಲಲ್ಲಿ ಮಾಡ್ತೀವಿ. ಅದರಿಂದಾಗಿ ಏನಾಗುತ್ತೆ, ಮಕ್ಕಳಿಗೆ ಆ ಒಂದು ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಆಗುತ್ತೆ.
ಹೌದು,
ಸೊ ಇದರಲ್ಲಿ ನಮಗೆ ಡೆಫಿನೆಟ್ಲಿ ಸ್ಕೂಲ್ಸಿಂದ ಸಪೋರ್ಟ್ ಸಿಕ್ಕೇ ಸಿಗುತ್ತೆ. ಅವರು ಆ್ಯಕ್ಚುಲಿ ತುಂಬ ಖುಷಿಯಿಂದ ನಮ್ಮನ್ನು welcome ಮಾಡ್ಕೊತಾರೆ ಸರ್. Because ಈ ರೀತಿ ತುಂಬ ಜನ ಮುಂದೆ ಬರಲ್ಲ. Because majority ಸುಮಾರು ಸ್ಕೂಲ್ಗಳಲ್ಲಿ ನಾವು ನೋಡ್ದಂಗೆ ಜನ ಹೋಗಿ ಬರೀ ಅವ್ರ ಬರ್ಡೇ ದಿನ ಏನಾದರೂ ಒಂದು ಬಿಸ್ಕೆಟ್ ಕೊಡೋದು, ಕೇಕ್ ಕೊಡೋದು ಇದು ಮಾಡ್ತಾರೆ.
ಅಷ್ಟೇ ಅಷ್ಟೇ ಅಷ್ಟೇ, ಚಾಕ್ಲೇಟ್ ಕೊಡೋದು.
ಬಟ್ ಅದು ಇತ್ತೀಚೆಗೆ ನಮ್ಮ ಸರ್ಕಾರ ಬ್ಯಾನ್ ಮಾಡಿದೆ. ಅದು ನನಗೆ ತುಂಬ ಆ್ಯಕ್ಚುಲಿ ಒಂದು ಖುಷಿ ತಂದಿದೆ. Because ನಾನು ಮೊದಲಿಂದಾನು ಅದಕ್ಕೆ ಅಗೇನ್ಸ್ಟ್ ಆಗಿದ್ದೆ.
ಹೌದು,
ಅನಾಥಾಶ್ರಮಗಳಿಗೆ ಹೋಗೋದಾಗಿರ್ಬೋದು, ಸ್ಕೂಲ್ಗೆ ಹೋಗಿ ನಮ್ಮ ಒಂದು ಹುಟ್ಟಿದಬ್ಬ ಆಚರಿಸ್ಕೊಳೋದು, ಅದು ನನ್ನ ಮೊದಲಿಂದ ನನಗೆ ವೈಯಕ್ತಿಕವಾಗಿ ನನಗೆ ಇಷ್ಟ ಇರಲಿಲ್ಲ ಸರ್.
ಆಚರಿಸು. ಯಾಕೆ ಅದು?
ಅದು ಯಾಕೆ ಅಂದರೆ ಆ ಮಕ್ಕಳು ಬರುವಂಥ ಒಂದು ಆರ್ಥಿಕ ಪರಿಸ್ಥಿತಿಯಲ್ಲಿ ಅರ್ಥ ಮಾಡಿಕೊಂಡ್ರೆ ಅವ್ರಿಗೆ ಅದು ಒಂಥರ ಒಂದು ತುಂಬಾ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ, ದುಷ್ಪರಿಣಾಮ ಇದೆ ಅದರಿಂದ. ಸೊ ಅದನ್ನ ಅವ್ರು ಇನ್ನೂ ಸ್ವಲ್ಪ ಕುಗ್ಸುತ್ತೆ. ನೋಡು, ಇವ್ರಿಗೆ ಎಷ್ಟು ಒಳ್ಳೆ ಬಟ್ಟೆ ಹಾಕ್ಕೊಂಡ್ಬಂದಿದ್ದಾರೆ, ಅವ್ರು ಬರ್ಡೇ ಸೆಲೆಬ್ರೇಟ್ ಮಾಡ್ಕೊತಾರೆ, ನನಗೆ ಬರ್ಡೇ ಸೆಲೆಬ್ರೇಟ್ ಮಾಡೋರು ಯಾರೂ ಇಲ್ಲ, ನನಗೆ ಯಾರು ಹೊಸ ಬಟ್ಟೆ ಖರೀದಿ ಮಾಡಲ್ಲ ಅಂತ ಅವ್ರಿಗೆ ತುಂಬ ನೋವು ಉಂಟು ಮಾಡಿ it impacts the child immensely psychologically.
ಹೌದು ಹೌದೌದು, ಸತ್ಯ.
So ಅದರಿಂದಾಗಿ ನಾನು ಮೊದಲಿಂದ ನನ್ನ ಒಂದು ಸ್ನೇಹಿತರ ಬಳಗದಲ್ಲಾಗಿರ್ಬೋದು, ಕುಟುಂಬದವ್ರಿಗೆ ನಾನು ಮೊದಲಿಂದ ಹೇಳ್ತಿದ್ದೆ, ದಯವಿಟ್ಟು ನೀವು ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಮಾಡೋದೆಲ್ಲ ಬರ್ಡೇ ಸೆಲೆಬ್ರೇಟ್ ಮಾಡೋದು ನಿಮ್ಮ ಮಕ್ಕಳ ಜೊತೆ ದಯವಿಟ್ಟು ಮಾಡಬೇಡಿ. ಅದ್ರ ಬದಲು ನೀವೇ ಹೋಗಿ ಹುಡುಕಿ, ಜನ ಸಿಗ್ತಾರೆ ಪ್ರತಿಯೊಂದು ಲೊಕ್ಯಾಲಿಟಿಯಲ್ಲಿ, ಸ್ಲಮ್ಸ್ ಆಗಿರ್ಬೋದು, ಇಲ್ಲಾಂದರೆ ಈ ಕೂಲಿ ಕಾರ್ಮಿಕರಾಗಿ ಸಿಗ್ತಾರೆ.
ಹೌದು,
ಡೈರೆಕ್ಟಾಗಿ ಹೋಗಿ ನೀವು ಏನಕ್ಕೆ ಬೈದರೆ ಏನು ಹೇಳೋದು ಬೇಕಿಲ್ಲ, ನಿಮ್ಗೆ ಏನು ಕೊಡಬೇಕು ಅನ್ಸುತ್ತೋ ಕೊಟ್ಬಿಟ್ಟು ಬಂದ್ಬಿಡಿ ಅವ್ರಿಗೆ.
ಕರೆಕ್ಟು.
ಬಟ್ಟೆ ಕೊಡ್ತೀರಾ, ಇಲ್ಲಾಂದರೆ ಊಟ ಕೊಡ್ತೀರಾ, ಕೇಕ್ ಕೊಡ್ತೀರಾ, ನಿಮ್ಮ ಇಷ್ಟ. ಬಟ್ ಅವಾಗೇನಾದ್ರು ನಿಮ್ಮ ಮಗುನೂ ಕರ್ಕೊಂಡೋಗಿ, ಏನಾಗುತ್ತೆ, ನಿಮ್ಮ ಮಗುನೂ ಕರ್ಕೊಂಡು ಹೋದಾಗ ನಿಮ್ಮ ಮಗುನೂ ಅವರ ಒಂದು ಪರಿಸ್ಥಿತಿ ನೋಡುತ್ತೆ. ಅವ್ರ ಪರಿಸ್ಥಿತಿ ನೋಡಿ ಇದೊಂದು ಕಂಟಿನ್ಯೂಸ್ ಆ್ಯಕ್ಟಿವಿಟಿ ಆಗಿದೆ ಅಂದಾಗ ಆ ಮಕ್ಳಿಗೂ they will start developing a sense of gratitude.
ಹೌದು
ಓ ನೋಡಿ, ದೇವ್ರು ನನಗೆ ಇಷ್ಟು ಕೊಟ್ಟಿದ್ದಾನೆ, ಅವ್ರ ಪರಿಸ್ಥಿತಿ ಆಗಿದೆ. So that is also very important. ಮಕ್ಳಿಗೂ ಆ ಒಂದು ಸೆನ್ಸ್ ಆಫ್ ಗ್ರ್ಯಾಟಿಟ್ಯೂಡ್ ಡೆವಲಪ್ ಮಾಡಬೇಕು. ಸೊ ಈ ವೊಕೇಶನಲ್ ಟ್ರೈನಿಂಗ್ ಅಲ್ಲ ಸರ್, ಸಾರಿ, ಲೈಫ್ ಸ್ಕಿಲ್ಸು ಮತ್ತು ಹೋಲಿಸ್ಟಿಕ್ ಡೆವಲಪ್ಮೆಂಟು ಅದು ಕ್ಲಾಸಸ್ ನಡೀತಾ ಇರುತ್ತೆ. ಅದು ಬಿಟ್ಟು ಗೌರ್ಮೆಂಟ್ ಸ್ಕೂಲ್ಸ್ದು ಪ್ರತಿ ವರ್ಷ ಕ್ಲಸ್ಟರ್ ಲೆವೆಲ್ ಸ್ಪೋರ್ಟ್ಸ್ ಮೀಟ್ಸ್ ನಡೆಯುತ್ತೆ, ಅದಕ್ಕೂ ಸಪೋರ್ಟ್ ಮಾಡ್ತಿರ್ತೀವಿ.
ಹ್ಞೂ
ಮತ್ತು ಸುಮಾರು ಮೆಡಿಕಲ್ ರಿಲೇಟೆಡ್ ಏಲ್ಮೆಂಟ್ಸು ಎಷ್ಟೋ ಜನ ಇದ್ದಾರೆ, ಅವರ ಒಂದು ಯಾವುದೇ ತಪ್ಪಿಲ್ದಿರ because of infection kidney failure ಆಗಿರುವಂಥ ಎಷ್ಟೋ ಕೇಸ್ಗಳಿದ್ದಾವೆ.
ಹೌದು ಹೌದು ಹೌದು.
ಅಂತ ಸುಮಾರು ಜನ ಡಯಾಲಿಸಿಸ್ಗೆ ಸಪೋರ್ಟ್ ಬೇಕು ಅಂತ ಬರ್ತಾರೆ.
ಹ್ಞೂ
ಇವಾಗ ಗೌರ್ಮೆಂಟ್ದು ಡಯಾಲಿಸಿಸ್ ಸೆಂಟರ್ಸ್ ಇದ್ದಾವೆ, ಬಟ್ ಅಲ್ಲಿ ಹೋದ್ರೂ ಫ್ರೀ ಅಂತ ಹೇಳ್ತಾರೆ, ಬಟ್ ಏನಿಲ್ಲ ಅಂದರೂ ಅಲ್ಲಿ ಅವರು ಒಂದು 600 ರೂಪಾಯಿ ಆದರೂ ಖರ್ಚು ಆಗೇ ಆಗುತ್ತೆ.
ಹೌದೌದು, ಕರೆಕ್ಟು.
ಸೊ ಇಲ್ಲಿ ವಾರಕ್ಕೆ 3 ದಿನ 4 ದಿನ ಡಯಾಲಿಸಿಸ್ ತೊಗೊಂಡು ಬೇಕಾಗಿರುವಂಥ ಒಬ್ಬ ವ್ಯಕ್ತಿ who was the sole earning member of the family, ಅವ್ನು ಎಲ್ಲಿ ಹೋಗಿ ಕೆಲಸ ಮಾಡಿ ಏನು ಸಂಪಾದನೆ ಮಾಡ್ತಾನೆ?
ಹೌದು, ಖಂಡಿತ. ಹ್ಞೂ.
ಸೊ ಅಂಥವ್ರಿಗೂ ಆದಷ್ಟು ಸಪೋರ್ಟ್ ಮಾಡ್ತಾ ಇರ್ತೀವಿ. So mainly education related, nutrition related ನಾನು ಫೋಕಸ್ ಮಾಡುವಂಥ ಏರಿಯಾಸು ಸರ್.
ನನ್ನ ಹೆಸರು ಮುನ್ರಾಜು. ಸ್ಟಾರ್ಟಿಂಗ್ ಓಪನ್ ಆಗಂಕ ಬರ್ತಾ ಇದ್ದಾರೆ. 20 ರೂಪಾಯಿ ಒಳ್ಳೆ ಊಟ, ನೀಟ್ನೆಸ್ ಹಂಗೆ ಇದೆ, ಆರಾಮಾಗಿ ತಿನ್ಬೋದು ಸರ್. ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇಲ್ಲಿ ಬೆಸ್ಟ್ ಸರ್. ಟೇಸ್ಟ್ ಎಲ್ಲ ಸೂಪರ್ ಇದೆ ಸರ್. 20 ರೂಪಾಯಿಗೆ ಫಸ್ಟ್ ಕ್ಲಾಸ್ ಊಟ. 20 ತಿಂಗಳಿಂದ ಬರ್ತಾ ಇದ್ದಾರೆ. ಇದು ಓಪನ್ ಆದಾಗ ಇಲ್ಲೇ ತಿನ್ನೋದು ಚೆನ್ನಾಗಿದೆ ಸರ್. ಒಳ್ಳೆ ಇಂಡಿಯನ್ಸ್ ಫುಡ್ ಥರ ನಮ್ಮ ನಾಟಿ ಸ್ಟೈಲಲ್ಲಿ ನೀಟಾಗಿ ತಿನ್ಬೋದು ಸರ್. ಎಲ್ಲರೂ ಬರ್ತಾನೆ ಇರ್ತಾರೆ, ಬೇರೆ ಕಡೆ ಎಲ್ಲ ಬರ್ತಾ ಇರ್ತಾರೆ. ಇಲ್ಲೇ 20 ರೂಪಾಯಿಗೆ ಆರಾಮ್ ತಿನ್ಬೋದು ಅಂತ ಎಲ್ಲರಿಗೂ ಆರಾಮಿದೆ ಸರ್. ಟೇಸ್ಟ್ ಇರುತ್ತೆ, ಬಿಸಿ ಇರುತ್ತೆ, ಆರಾಮಿರುತ್ತೆ ಸರ್.